ಏನಿದು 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 ಎಂದು ದೇವರ ಜಂಗುಳಿ ಕಿರಿಚುವುದೇಕೆ? ಕತೆಯು ಬೆಳಗುವ ಕಾಲ, ಕ್ರೈಸ್ತನ ಬೋಧೆಯು ಉಬ್ಬಿಹ ಕಾಲ. ನರಬಲಿ ಈ ಕವಿತೆ ಇದು ಯುದ್ಧದ ಪ್ರಸಂಗ ಅಥವಾ ಬ್ರಿಟಿಷರ ವಿರುದ್ಧವಾಗಿ ನಾವೆಲ್ಲ ಹೋರಾಡಬೇಕು ಅಂತನ್ನುವ ಕಿಚ್ಚನ್ನು ಹುರಿದುಂಬಿಸುವ ಪದ್ಯ ಆದರೂ ಇದರಲ್ಲಿಯೂ
ವಸ್ತುವನ್ನು ನನಗಾಗಿ ಬಳಸಿಕೊಂಡೆ ನಾನು. ಈಗ ನಮ್ಮ ರಕ್ತವನ್ನು ಅವರು ಅವರಿಗಾಗಿ ಬಳಸ್ಕೊಳ್ಳಿಕತ್ತಾರಲ್ಲ, ಯಾಕೆ ನಮಗಾಗಿ ನಮ್ಮ ರಕ್ತವನ್ನು ಬಳಸ್ಕೊಳ್ಳೋಣ, ನಾನೇ ನಿನಗೆ ನನ್ನ ರಕ್ತದಿಂದ ಅಭಿಷೇಕ ಮಾಡ್ತೀನಿ, ನನಗೆ ಬೇಕಾದಂತ ಇಚ್ಛೆಯನ್ನ ನನ್ನ ಇಚ್ಛೆಯನ್ನು ನೀನು ಪೂರ್ಣ ಮಾಡು ದೇವಿ ಅಂತ ಬೇಡಿಕೊಳ್ಳುವ ರೀತಿಯಲ್ಲಿ ನಾವು ಅವಳಿಗೆ ಷೋಡಶೋಪಚಾರ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಅಂದ್ರೆ ನಾನು ಮತ್ತೊಂದು ವಸ್ತುವನ್ನು ಸಮರ್ಪಣೆ ಮಾಡಿದೆ ಅಂತಂದ್ರೆ ನನಗಾಗಿ ನಾನು ಮಾಡ್ಕೊಂಡಂಗ ನನ್ನ ಮೇಲೆ ಸಂತುಷ್ಟಳಾಗ್ತಾಳೆ ದೇವಿ, ಆ ವಸ್ತು ಮೇಲೆ ಸಂತುಷ್ಟಳಾಗುವುದಿಲ್ಲ, ಅದು ವ್ಯರ್ಥ ಆಯ್ತು. ವಸ್ತುವನ್ನು ನನಗಾಗಿ ಬಳಸಿಕೊಂಡೆ ನಾನು. ಈಗ ನಮ್ಮ ರಕ್ತವನ್ನು ಅವರು ಅವರಿಗಾಗಿ ಬಳಸ್ಕೊಳ್ಳಿಕತ್ತಾರಲ್ಲ, ಯಾಕೆ ನಮಗಾಗಿ ನಮ್ಮ ರಕ್ತವನ್ನು ಬಳಸ್ಕೊಳ್ಳೋಣ, ನಾನೇ ನಿನಗೆ ನನ್ನ ರಕ್ತದಿಂದ ಅಭಿಷೇಕ ಮಾಡ್ತೀನಿ, ನನಗೆ ಬೇಕಾದಂತ ಇಚ್ಛೆಯನ್ನ ನನ್ನ ಇಚ್ಛೆಯನ್ನು ನೀನು ಪೂರ್ಣ ಮಾಡು ದೇವಿ ಅಂತ ಬೇಡಿಕೊಳ್ಳುವ ರೀತಿಯಲ್ಲಿ ನಾವು ಅವಳಿಗೆ ಷೋಡಶೋಪಚಾರ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಅವ್ರು ಆಲ್ರೆಡಿ ಮಾಡ್ಲಿಕ್ಕತ್ತಾರ ಬ್ರಿಟಿಷರು. ಈ ತಾಮಸಿ ಗಾಳಿಯನ್ನು ಒರೆಸ್ಕೊಳ್ಳಿಕ್ಕೆ ನಮ್ಮ ರುಂಡ ಮುಂಡಗಳನ್ನ ಚೆಂಡಾಡಿ ಅವನ್ನೇ ಪುಷ್ಪ ಅಂತ ಅರ್ಪಣೆ ಮಾಡ್ಲಿಕ್ಕತ್ತಲ್ಲ, ನಾನು ನನ್ನದೇ ರುಂಡವನ್ನು ಚೆಂಡಾಡಿ ಅದನ್ನೇ ಪುಷ್ಪ ಅಂತ ಅರ್ಪಣೆ ಮಾಡ್ತೇನೆ ಅಂದ್ರೆ ಫಲ ನನಗೆ ಸಿಗಲಿ ಅಂತ. ಮತ್ತೊಬ್ಬರು ನನ್ನ ನನ್ನ ಹೆಸರಲ್ಲೇ ಮತ್ತೊಬ್ಬರು ಪುಣ್ಯ ತಗೊಂಡು ಹೋದ್ರೆ ಉಪಯೋಗ ಇಲ್ಲ, ನನಗೆ ಬೇಕಾಗಿರುತ್ತಲ್ಲ. ಯಾಕಂದ್ರೆ ನನಗೆ ನನ್ನ ಸಂಸ್ಕೃತಿ ಉಳಿಸ್ಕೊಳ್ಳೋದ, ನನ್ನ ದೇಶವನ್ನು ಉಳಿಸ್ಕೊಳ್ಳೋದು. ಈಗ ಅದಕ್ಕೆ ಮದನ್ಲಾಲ್ ಢಿಂಗ್ರಾ ಮುಂತಾದ ಉಗ್ರವಾದ ಅಂತ ಏನು ಕರೀತಾರಲ್ಲ, ಮಂದಗಾಮಿಗಳು ತೀವ್ರಗಾಮಿಗಳು ಅಂತ ಕರೆದಾಗ ಆ ತೀವ್ರಗಾಮಿಗಳೊಳಗ ಮದನ್ಲಾಲ್ ಢಿಂಗ್ರಾ ಅವ್ರು ಹೇಳ್ತಾರೆ, ಅವ್ರು ಸಿಕ್ ಸೆರೆ ಸೆರೆ ಸಿಕ್ಕಾಗ ಹೇಳ್ತಾರೆ, ನೀನ್ ದೊಡ್ಡ ಮಾತೆ, ನೀನ್ ದೊಡ್ಡ ತಾಯಿ, ನಾನು ದಡ್ಡ ಮಗ. ಈ ದಡ್ಡ ಮಗ ತನ್ನ ರಕ್ತವನ್ನಲ್ಲದೆ ಬೇರೆ ಏನನ್ನು ಕೊಡಲು ಸಾಧ್ಯ ನಿನಗೆ, ನನ್ನ ಕಡೆ ಬೇರೆ ಏನೂ ಇಲ್ಲ ಕೊಡ್ಲಿಕ್ಕೆ. ಆ ರೀತಿಯಾದಂಥ ಸಮರ್ಪಣಾ ಭಾವ ಇತ್ತು ಆಗಿನ ಜನರಲ್ಲಿ. ಸೊ ಅದನ್ನ ಈಗ ಅವನ ರಕ್ತವನ್ನು ಬೇರೆಯವರು ಬ್ರಿಟಿಷರು ಹರಿಸಿದ್ರೆ ಬ್ರಿಟಿಷರಿಗೆ ಬೇಕಾದಂತ ಇಚ್ಛೆಯನ್ನು ದೇವಿ ಕೊಡ್ತಿದ್ದು ಅಂತ. ಅವ ತನ್ನಗಾಗಿ ತನ್ನ ರಕ್ತವನ್ನು ಹರಿಸ್ಕೊಂಡ. ಸೊ ಇವೆಲ್ಲವೂ ಅವರು ಮಾಡಿದಂತ ಪೂಜೆಗಳೇ. ನಮ್ಮ ರುಂಡಗಳನ್ನು ಚೆಂಡಾಡಿ ಅದನ್ನ ಪುಷ್ಪ ಅಂತ ಸಮರ್ಪಣೆ ಮಾಡ್ಯಾರ. ನಮ್ಮ ವಿರುದ್ಧವೇ ಬಾಂಬು ಮದ್ದುಗಳನ್ನು ಹಾರಿಸಿ ಅದೇ ಧೂಪಾರ್ತಿ ಅಂತ ಅವರ ಮಾಡ್ಯಾರಲ್ಲ, ಅದನ್ನ ನಾವು ನಮಗಾಗಿಯೇ ನಾವು ಮಾಡ್ಕೊಳ್ಳೋದು. ಆ ರೀತಿಯಾಗಿ ಅವರ ವಿರುದ್ಧ ಸಿಡಿದೆದ್ದು ಇವಳ ಕಾಲ ಪದತಡಿಯಲ್ಲಿ ಬಲಗಾಲಲ್ಲಿ ಮೆಟ್ಟಿ ನಿಂತಿದ್ದಾಳೆ ಸ್ವಾತಂತ್ರ್ಯವನ್ನು, ಸ್ವತಂತ್ರ ಪುರುಷನನ್ನು ಅಂತ ಹೇಳ್ತಾರೆ. ನಾವು ಸ್ವತಂತ್ರ ಹಕ್ಕಿಗೆ ಹೋಲಿಸ್ತೀವಿ, ಸ್ತ್ರೀಗೆ ಹೋಲಿಸ್ತೀವಿ. ಇವತ್ತು ಭಾರತ ಮಾತೆ ಅಂತಂದಾಗ ಅದು ಅದ ಅವಳ ಅವಳಿಗೆ ಸಂಬಂಧಪಟ್ಟಂತಹದ್ದು ಸ್ವಾತಂತ್ರ್ಯವನ್ನ ನಾವು ಹೋಲಿಸುವುದೇ ಒಂದು ಆ, ಏನಂತಾರೆ ಫೆಮಿನೈನ್ ಕ್ವಾಲಿಟಿ ಹೋಲಿಸ್ತೀವಿ, ಆ, ಅಂದ್ರ ದೇವಿ ಹೋಲಿಸ್ತೀವಿ.
ಹೌದು, ದೇವಿಗೋ
ಅಂದ್ರೆ ಅವಳಿಗೆ ತನ್ನನ್ನು ತಾನು ಬಿಡುಗಡೆಗೊಳಿಸಿಕೊಳ್ಳಲಾಗುವುದಿಲ್ಲ ಅನ್ನುವಂಥ ಒಂದು ಟೆಕ್ಸ್ಚರ್ ಬಂದ್ಬಿಡ್ತದೆ. ಹೆಲ್ಪ್ಲೆಸ್ನೆಸ್ ಕೊಟ್ಬಿಡ್, ಅಸಹಾಯಕತೆಯನ್ನ ಮೆತ್ತಿ ಬಿಡ್ತೇವೆ ನಾವು. ಅಯ್ಯೋ ಗುಬ್ಬಿ ಅದ ಅದು, ಪಾಪ ಗುಬ್ಬಿ ಮೇಲೆ ಯಾಕೆ ಎಷ್ಟು ದಬ್ಬಾಳಿಕೆ ಮಾಡೋದು, ಅದಕ್ಕೆ ಬಿಡಿಸ್ಕೊಳಿಕ್ ಆಗುದಿಲ್ಲ.
ಬ್ರಹ್ಮಾಸ್ತ್ರ.
ಅಲ್ಲ, ಪುರುಷಗೆ ಹೋಲಿಸ, ಸ್ವಾತಂತ್ರ್ಯ ಪುರುಷನೆಂಬುವನನ್ನು ಮೆಟ್ಟಿ ನಿಂತಾಳಿಕೆ. ಯಾಕಂತಂದ್ರೆ ಅವಳಿಗೆ ಅವಳ ಉಗಮವೇ ಅದಕ್ಕಾಗ್ಯದ. ನೀವು ಹೊಲಸ್ಕೊಂಡಿದ್ದೆ ಅದಕ್ಕೆ ಹೊಲಸ್ಕೊಂಡಿರಿ. ಈಗ ತಪ್ಪು ಒಪ್ಪಲ್ಲ, ದೇವಿ ತಪ್ಪು ಮಾಡಿದ್ದಲ್ಲ, ದೇವಿಗೆ ಬುದ್ಧಿಲ್ಲೇನು ಅಂತ ನಾವು ಕೇಳಲಿಕ್ಕೆ ಆಗಂಗಿಲ್ಲ. ಅದನ್ನು ಅದನ್ನು ಕೇಳಲಿಕ್ಕೆ ಅವರು ಒಂದು ಮುಂದೆ ಬರಿತಾ ಹೋದಂತೆ ದೇವರಿಗೂ ಪ್ರಶ್ನೆ ಮಾಡ್ತಾರೆ, ನಿಮಗೆ ಏನಾಗ್ಯದ, ಇಂಥ ಸೃಷ್ಟಿಯನ್ನು ಯಾಕೆ ನೀವು ಸೃಷ್ಟಿ ಮಾಡಿರಿ, ಇಂಥದ್ದು ಬೇಕಾಗಿತ್ತ ನಿಮಗಂತ ಅವ್ರು ಕೇಳ್ತಾರೆ. ಅದು ಒಂದು ರೀತಿಯಾದಂಥ ನಿಂದನೆಯು ಅಡಕವಾಗಿದೆ. ಲೇ ಕಾಳಿಯೇ, ಹೌದು, ನಿನ್ನ ಪ್ರಕೃತಿ ನಿನ್ನ ಪ್ರವೃತ್ತಿ ರುದ್ರವೇ ಆದರೂ ಅದು ನಿನ್ನ ನಂಬಿ ಬಂದವರ ಮೇಲೆ ಅದರ ಪ್ರಭಾವ ಇರಬಾರದು. ಅವರ ಎಲ್ಲ ಕೆಡುಕುಗಳನ್ನು ನಿರ ನಿವಾರಣೆ ಮಾಡಲಿಕ್ಕೆ ಆ ಉಗ್ರತೆ ಬಳಸಬೇಕು ಹೊರತು ಅವರ ವಿರುದ್ಧವೇ ನೀವು ಬಳಸಿದೆ ಅಂತಂದ್ರೆ ನಾವು ಎಲ್ಲಿ ಹೋಗೋಣ? ನಾವು ನಂಬಿದ ಕಾಳಿದೇವಿಯೇ ನಮ್ಮ ವಿರುದ್ಧ ಖಡ್ಗ ಹಿಡ್ಕೊಂಡು ತ್ರಿಶೂಲ ಹಿಡ್ಕೊಂಡು ನಿಂತು ನಮಗೆ ಬೇಕಾದ ಇಚ್ಛೆಯನ್ನ ತನ್ನ ಪದತಡಿಯಲ್ಲಿ ಹೊಸಕಿ ಹಾಕಿ ನಿಂತು ಈಗೇನ್ಪ ನಾ ಹಿಂಗೆ ಇರ್ತೀನಿ ಅಂತ ಹೇಳಿದ್ರೆ ನಮಗದನ್ನ ಅದು ಕಲ್ಪನೆ ಮಾಡ್ಕೊಳಿಕ್ಕೂ ಆಗಂಗಿಲ್ಲ. ನಾವು ನಂಬಿದ ದೇವರು ನಮ್ಮ ವಿರುದ್ಧವೇ ತಿರುಗಿ ಬೀಳ್ತಾರನ್ನು ಹಂಗೆ ಬೀಳಿಸ್ಕೊಳ್ಬಾರ್ದು.
ಇದನ್ನು ಒಂದು ದೇವರ ಮೇಲಿನ ಭಕ್ತಿ ಇಲ್ಲ ಅಂತನ್ನುವ ಅರ್ಥ ಅಲ್ಲ, ಇದನ್ನ ಒಂದು ನಿಂದಾಸ್ತುತಿಯ ರೀತಿಯಲ್ಲಿ ಆ
ಅಲ್ಲ, ಹೌದು ಹೌದು, ಭಕ್ತಿ ಜಾಸ್ತಿ ಅದ, ಭಕ್ತಿ ಜಾಸ್ತಿ ಇದ್ದು ಯಾಕೆ ನಮಗೆ ಶಕ್ತಿಯನ್ನ ಕೊಟ್ಟಿಲ್ಲ?
ದಾಸ ಸಾಹಿತ್ಯದಲ್ಲಿಯೂ ಅದನ್ನು ನಾವು ನೋಡುತ್ತೇವೆ.
ಹೌದು
ಭರವಸೆ ಇಲ್ಲೆನಗೆ,
ಹೌದು, ನಿನ್ನ ನಿನ್ನ ಬಿರುದುಗಳನ್ನು ಉಳಿಸ್ಕೋಬೇಕಾಗಿತ್ತು ಅಂತಂದ್ರೆ ನನಗೆ ಬಂದು ನೀನು ದರ್ಶನ ಕೊಡು ಅಂತಂದ್ರೆ ಆ ರೀತಿ ಒಂದು ಬರ್ತದೆ.
ಕರುಣ ಹಾ ಅದಕ್ಕೆ ಮಾಡು. ಹೌದು, ನೀ ನೀನು ಕರುಣಾಮಯ ಆಗಿದ್ದಿ ಅಂತನ್ನೋದಕ್ಕೆ ನಂಗೆ ಭರವಸೆ ಇಲ್ಲ ಅಂತ ಪುರಂದರದಾಸರಾಗ್ಲಿ ವಿಜಯದಾಸರಾಗ್ಲಿ ಹೀಗೆ ಅನೇಕ ಕಡೆ ಹೇಳಿದ್ದುಂಟು.
ಹೌದು,
ಅದೇ ಟೆಕ್ಸ್ಚರ್ನಲ್ಲಿ ಅದೇ ರೀತಿಯಲ್ಲಿ ಇಲ್ಲಿ ಅಂದ್ರೆ ಕಾಳಿ ಮಾತೆಯನ್ನ ಒಲಸಿಕೊಳ್ಳಲಿಕ್ಕೆ ಅವರು ನೀನು ಅದರಿಂದ ತೃಪ್ತಳಾಗುವಂತೆ ಇತ್ತು ಅಂತಂದ್ರೆ ನಾನೇ ಅದನ್ನ ಕೊಡುತ್ತೇನೆ.
ಕೊಡ್ತೀನಿ ಅಂತ.
ನೀನು ಆ ಕೆನ್ನೀರಿನ ಜಳಕವನ್ನೇ ಮಾಡುವ ಇಚ್ಛಾ ಇತ್ತು ಅಂತಂದ್ರೆ ಅದನ್ನ ನಾನೇ ಕೊಡುತ್ತೇನೆ. ರುಂಡಗಳೇ ಬೇಕಿತ್ತು ಅಂದ್ರೆ ನನ್ನ ರುಂಡಗಳನ್ನೇ ತೆಗೆದುಕೊ, ನಾನೇ ಸಮರ್ಪಣ ಮಾಡುತ್ತೇನೆ, ನನ್ನನ್ನ ನಾನು ಸಮರ್ಪಣ ಮಾಡಿಕೊಳ್ಳುತ್ತೇನೆ. ಆದರೆ ಆ ಸ್ವಾತಂತ್ರ್ಯ ಇದನ್ನ ಮೆಟ್ಟೆ ಹಾಕಬೇಡ, ಅದನ್ನು ನಮಗ್ ಕೊಡು, ಫಲವಾಗಿ ನಮಗ್ ಕೊಡು ಅನ್ನುವ ಪ್ರಾರ್ಥನೆ ತುಂಬಾ ಸುಂದರವಾದ ಇದು. ಇದು ದೃಷ್ಟಾಂತ ಎಷ್ಟು ಸಮೀಪ ಇದೆ ಅಂತ ಅನ್ನೋದು ಗೊತ್ತಾಗ್ತಾ ಇದೆ.
ಇಲ್ಲಿ ಎರಡೂ ಇದೆ. ನಾವು ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಳ್ಳೋದಂತಂದ್ರೆ ಅಂದ್ರೆ ಅವರನ್ನ ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ನಮಗಿಲ್ಲೇನು ಅಂತ ಒಂದು ಡೌಟ್ ಬರ್ತದೆ. ಅಂದ್ರೆ ಅವರನ್ನ ಓಡ್ ಓಡಿಸ್ಬೇಕಲ್ಲ, ನೀ ನನ್ನಂತವ್ರು ಸಾವಿರ ಮಂದಿ ಸತ್ರ ಅವರಿಗೇನು ಫರಕ್ ಬೀಳ್ಬೋದು?
ಆ ಅದೊಂದೇ ರೀತಿ ಅಂತಲ್ಲ, ಸಮಯ ಬಂದಾಗ ನನ್ನ ರುಂಡಗಳನ್ನು ನಿನಗೆ ಅರ್ಪಣೆ ಮಾಡಲಿಕ್ಕೆ ನಾನು ಸಿದ್ಧ, ಅವರ ರುಂಡಗಳನ್ನು ಚೆಂಡಾಡಿ ನಿನಗೆ ಅರ್ಪಣೆ ಮಾಡಿ ಅವರ ರಕ್ತದಿಂದ ನಿನ್ನನ್ನು ಅಭಿಷೇಕ ಮಾಡಿ ಅವಳಿಂದ ಮುಕ್ತಿಯನ್ನು ಪಡೆಯುವಂತ ಕ್ಷಾತ್ರವನ್ನು ನನಗೆ ಕೊಡಲಿಕ್ಕೂ ನಾನು, ಅಂದ್ರೆ ಆ ಒಂದು ರೂಪಕವನ್ನು ಕೊಡ್ತಾರೆ. ಎರಡೂ ರೀತಿಯ ಕ್ಷಾತ್ರ ಇರಲಿ ಅಂತ ಹೇಳ್ತಾರೆ. ಎರಡೂ ಮೂಮೆಂಟ್ ಬಗ್ಗೆ ಮಾತಾಡ್ತಾರೆ.
ಅಂದ್ರೆ ಕ್ಷುದ್ರ ಶಕ್ತಿಯನ್ನ ನಿವಾರಣೆ ಮಾಡಲಿಕ್ಕೆ ಆ ಕ್ಷಾತ್ರ ತೇಜಸ್ಸು ಇರಲಿ, ಆ ರೀತಿಯಾಗಿ ಹೇಳಿದಂಥದ್ದು.
ಇರಲಿ ಅಂತ.
ಎರಡೂ ರೀತಿಯಾದ ಉಪಮಾ ಅದು ಸಾರ್ಥಕವಾಗ್ತದೆ ಅಂತ ತಿಳಿಸಿಕೊಟ್ರು. ತುಂಬ ಸುಂದರವಾಗಿತ್ತು. ಇನ್ನೊಂದು ಪ್ರಶ್ನೆ, ನಾವು ಬೇಂದ್ರೆಯವರ ಇಡೀ ಸಾಹಿತ್ಯವನ್ನು ಒಟ್ಟಾರೆಯಾಗಿ ತಿಳಿದುಕೊಳ್ಳುವ ಪ್ರಸಂಗದಲ್ಲಿ ಅವರ ಅನೇಕ ಕವಿತೆಗಳನ್ನು ನೋಡಿದಾಗ ಅವರು ಅರವಿಂದವರಿಂದ ಬಹಳ ಪ್ರಭಾವಿತರಾಗಿದ್ದು, ಅರವಿಂದರ ಅನೇಕ ವಿಚಾರಗಳಿಗೆ ಪ್ರಭಾವಿತರಾಗಿದ್ದು ನಾವು ಕಾಣಿಸ್ತದೆ. ಅರವಿಂದರ ನಂತರದಲ್ಲಿ ಹೆಚ್ಚಾಗಿ ಅವರ ಅವರನ್ನ ಇನ್ಫ್ಲೂಯೆನ್ಸ್ ಮಾಡಿದ್ದು, ಅವರ ಮೇಲೆ ಪ್ರಭಾವ ಬೀರಿದ್ದು ಗಾಂಧಿಯವರ ವಾದ. ಮಹಾತ್ಮ ಗಾಂಧೀಜಿಯವರ ಅನೇಕ ವಿಚಾರಗಳನ್ನ, ಸತ್ಯನಿಷ್ಠೆಗಳನ್ನ, ಪ್ರಾಮಾಣಿಕತೆಯನ್ನ, ಅವರು ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ತೋರಿದ ಬೋಧನೆಗಳನ್ನು ಫಾಲೋ ಮಾಡಿದಂಥವರಲ್ಲಿ ಬೇಂದ್ರೆ ಅವರು ಕೂಡ ಒಬ್ಬರು. ಹಿಂಗಾಗಿನೇ ಅವರು ಅನೇಕ ಪದ್ಯಗಳನ್ನ ನೂರು ವರ್ಷ ಆತು, ಜಯ ಜಯ ಮೋಹನ, ಹೀಗೆ ಒಂದಲ್ಲ ಎರಡಲ್ಲ ಹತ್ತಾರು ಪದ್ಯಗಳನ್ನ ಗಾಂಧಿಯವರ ಮೇಲೆ ಬರೆದದ್ದುಂಟು. ಹುತಾತ್ಮ ಹುತಾತ್ಮ ಹುತಾತ್ಮ, ಇವೆಲ್ಲ ಅವರ ಮೇಲೆ ಗಾಂಧಿಯವರ ಪ್ರಭಾವ ಎಷ್ಟಿತ್ತು ಅಂತನ್ನೋದು ಗೊತ್ತಾಗ್ತದೆ.
ಆತ್ಮ
ಇದನ್ನ ಇನ್ನೊಂದು ಕಡೆ ನೋಡಿದಾಗ ನಾವು ಸಖಿ ಗೀತದಲ್ಲಿ ಅವ್ರು ಬರೆಯುವಾಗ ಇದರಿಂದ ನನಗೆ ಸಮಸ್ಯೆ ಆಯಿತು ಅಂತಲೂ ಬರೀತಾರೆ. ನರಬಲಿಯಿಂದ ನಾನು ಒದ್ದಾಡುವಂತಾಯ್ತು, ಸಮಸ್ಯೆ ಆಯಿತು ಅಂತಲೂ ಬರೆದಾರ. ನಾವು ಇವೆಲ್ಲ ನೋಡಿದ್ರೆ ಈ ಗಾಂಧಿವಾದವನ್ನ ಒಪ್ಪಿದ ಬೇಂದ್ರೆ ಅವರ ಈ ಕೃತಿ ಯುದ್ಧವನ್ನ ಪ್ರೋತ್ಸಾಹಿಸುವ ಕೃತಿ, ಶಾಂತತೆಯನ್ನ ಪ್ರೋತ್ಸಾಹಿಸುವರ ಗಾಂಧಿವಾದ, ಇವೆರಡು ಕಾಂಟ್ರಡಿಕ್ಟರಿ ಆಗ್ತದೆ. ಒಂದಕ್ಕೊಂದು ಸಂಬಂಧ ಇಲ್ಲ. ಒಂದು ಕಡೆಗೆ ಗಾಂಧಿವಾದ, ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ತೋರಿಸ್ಬೇಕನ್ನುವ ವಾದ, ಶಾಂತ, ಇದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಉಗ್ರವಾಗಿ ಕೆನ್ನೀರಿನ ಝಳಕ ಅಥವಾ ರುಂಡ ಚೆಂಡಾಡಬೇಕು, ಯುದ್ಧ, ಈ ಎಲ್ಲ ಶಬ್ದ ನೋಡಿದರೆ ಇದು ಇದು ತೀವ್ರವಾದ, ಇದು ಉಗ್ರ ರೀತಿಯಲ್ಲಿ ಖಂಡನ ಮಾಡುವಂತಹ ವಾದ. ಗಾಂಧಿಯವರ ವಾದವನ್ನು ಒಪ್ಪಿದ್ದಾರೋ ಅಥವಾ ನರಬಲಿಯನ್ನು ನೋಡಿದಾಗ ಇವರು ಸುರೇಂದ್ರ ನಾವು ಸುಭಾಷ್ ಚಂದ್ರ ಬೋಸ್ರವರ ವಾದವನ್ನು ಒಪ್ಪಿದ್ದಾರೋ ಅಥವಾ ಹೀಗೆ ಮಂದಗಾಮಿಯೋ ತೀವ್ರಗಾಮಿಯೋ ಅಂತ ಅನ್ನೋದು ಕನ್ಫ್ಯೂಷನ್ ಹಿಡಿತಿದೆ. ಬೇಂದ್ರೆ ಅವರ ವಾದ ಏನು?
ಇಲ್ಲ, ಅದು ಆಗೋದು ಸಹಜ. ಯಾಕಂತಂದ್ರೆ ನಾವು ಅಂತಹ ವ್ಯಕ್ತಿತ್ವವನ್ನ ಹಿಂಬಾಲಿಸುವಂತಹ ವ್ಯಕ್ತಿಗಳ ಚರಿತ್ರೆಯಲ್ಲಿ ನಾವು ಸೌಮ್ಯ ಭಾವನೆಯನ್ನೇ ಎಕ್ಸ್ಪೆಕ್ಟ್ ಮಾಡ್ತೀವಿ, ಸಹಜವಾಗಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ನಾನು ಅದೇ ಹೇಳಿದ್ದು, ಯಾವ ಕಾಲಘಟ್ಟದಲ್ಲಿ ನಾವಿದ್ದೇವೆ ಅನ್ನೋದು. ಆ ಕ್ಷಣಕ್ಕೆ ಬೇಂದ್ರೆಯವರ ಬೇಂದ್ರೆಯವರಿಗೆ ಅವರ ಪ್ರಕಾರ ಸ್ವಾತಂತ್ರ್ಯಕ್ಕಾಗಿ ಕೊಡುಗೆಯನ್ನು ಕೊಡಬೇಕಂತ ಅನಿಸಿತ್ತು ಮತ್ತು ಅದಕ್ಕೆ ಬಳಸಿಕೊಂಡಂತಹ ಮಾಧ್ಯಮ ಅವರ ಕಾವ್ಯ. ಅವರಿಗೆ ಬೇರೆ ರೀತಿಯಾಗಿ ಅವರು ಹೋಗಿ ಧುಮುಕಿ ಸತ್ಯಾಗ್ರಹಕ್ಕೆ ಕೂತೆ ಕುಳಿತೆ ಅಥವಾ ಬಂದೂಕು ಹಿಡ್ಕೊಂಡು ಎಲ್ಲರ ವಿರುದ್ಧ ಹೋರಾಡ್ಲಿಕ್ಕೆ ನಿಂತೆ, ಲಾಠಿ ಹಿಡ್ಕೊಂಡು ನಿಂತೆ ಅಂತ ಅವರಿಗೆ ಮಾಡ್ ಮಾಡುವಂತಹದ್ದು ಅವರಿಗೆ ಇರಲಿಲ್ಲ.
ಹೌದು
ಅವರಿಗೆ ಇದೇ ಇಷ್ಟ ಮಾಡಿದ್ದಕ್ಕೆ ಅವರಿಗೆ ಆರು ಏಳು ತಿಂಗಳ ಕಾಲ ಅಜ್ಞಾತವಾಸ ಅನುಭವಿಸಬೇಕಾದಂಥ ಪರಿಸ್ಥಿತಿ ಬಂತು. ಪಾಪ ಒಬ್ಬರೇ ಇದ್ದು ಪರಿವಾರವನ್ನು ಬೇರೆ ಕಡೆ ಇಟ್ಟು ಒಂದ್ ರೀತಿ ಚಲೋ ಆ ಸಮಯದಲ್ಲಿ ಅತ್ಯಂತ ಉನ್ನತ ಕೃತಿಗಳನ್ನು ಅವರು ರಚನೆ ಮಾಡಿದರು. ಅದು ಬೇರೆ ವಿಚಾರ. ಅದು ದಾರ್ಶನಿಕರಿಗೆ ಮತ್ತು ತುಂಬಾ ಅತಿಯಾಗಿ ಪ್ರತಿ ಪ್ರತಿಭೆಯನ್ನು ಉಳ್ಳವರಿಗೆ ಸಿಗುವಂತಹ ಇದ್ದಂತಹ ಭಾಗ್ಯ ಮತ್ತು ಅದಕ್ಕೆ ಅವರು ತತ್ಪರರಾಗಿ ಮಾಡಿ ಕೆಲಸ ಮಾಡ್ಯಾರ. ಹೌದು, ಚಲೋ ಆಯ್ತಪ್ಪ ಇವರು ಆರು ತಿಂಗಳು ಬೇರೆ ಕಡೆ ಐಸೋಲೇಟ್ ಆಗಿದ್ದಿಲ್ಲ, ಯಾಕಂದ್ರೆ ಮತ್ತೆ ಚಲೋ ಕೃತಿ ಸಿಗ್ತಿದ್ದಿಲ್ಲ ಅಂತ ನಾವು ಅನ್ಕೋಬಹುದು, ರಸಿಕರಾಗಿ ಸ್ವಾರ್ಥವನ್ನ ಬಳಸಿ ನಾವು ಅನ್ಕೋಬಹುದು. ಆದರೆ ಅನುಭವಿಸಿದ್ದಂತೂ ಸತ್ಯನೇ. ಅದು ಒಂದು ರೀತಿಯಾದಂತಹ ಕಾರಾಗೃಹವಾಸನೆ. ಯಾಕಂದ್ರೆ ಹೋ ಹೌಸ್ ಅರೆಸ್ಟ್ ಮಾಡ್ದಂಗೆ ಹಳ್ಳಿಯೊಳಗೆ ಅರೆಸ್ಟ್ ಮಾಡಿ ಎಲ್ಲೂ ಅಡ್ಡಾಡಂಗಿಲ್ಲ, ಏನೂ ಮಾಡಂಗಿಲ್ಲ ಅನ್ನುವಂತಹ ಪರಿಸ್ಥಿತಿ. ಬರೀ ಒಂದು ಪದ್ಯ ಬರೆದಿದ್ದಕ್ಕಾಯ್ತು ಅವ್ರಿಗೆ. ಅಂದ್ರೆ ಇದೊಂದೇ ಬರೆದಿಲ್ಲ ಅವರು, ಸಾವಿರ ಪದ್ಯಗಳನ್ನು ಬರ್ತಾರೆ.
ಅಲ್ಲ, ಹಿಂಗ ಅನ್ಸ್ಕೊಂಡ್ರೆ ಅಂದ್ರೆ ಮೊದಲ ಗಾಂಧಿವಾದವನ್ನ ಒಪ್ಪಿ ಈ ರೀತಿ ಸಮಸ್ಯೆ ಆಗಿದ್ದಕ್ಕೆ ಅವರ ಧ್ವನಿ ಹಿಂಗಾಗಿ, ಇದರಿಂದಲೂ ಸಮಸ್ಯೆ ಆಗಿದ್ದಕ್ಕೆ ಸಖಿಗೆ ಅಂದ್ರೆ ಅವರ ವಾದಗಳೆಲ್ಲ ಚೇಂಜ್ ಆಗ್ತಾ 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 ಹೋದುವ ಹೀಗ ಅನ್ಕೋಬೋದ ನಾವು?
ನೀವು ಹಂಗ ಅನ್ಕೋ ಅಂದ್ರೆ ನಾವು ನಾವು ಬೆಳೀತಾ ಹೋಗ್ತೀವಲ್ಲ, ನಾವು ಬೇರೆ ಬೇರೆ ಪ್ರಕೃತಿಯಲ್ಲಿ ಆಗುವಂತ ಬದಲಾವಣೆಗಳಲ್ಲಿ ನಮ್ಮನ್ನ ಒಕ್ಕೋತ ಒಕ್ಕೋತ ನಮ್ಮ ವಾದಗಳು ನಮಗೆ ಪ್ರತಿವಾದವನ್ನ ಮಾಡಲಿಕ್ಕೆ ಮೂರ್ತ ರೂಪವಾಗಿ ನಿಂತು ನಾವೇ ಸೋತ್ ಹೋಗಿ ಬೇರೆ ಒಂದು ದಾರಿಯನ್ನ ಹಿಡಿಯುವಂತ ಪರಿಸ್ಥಿತಿಯೂ ಇರಬಹುದು. ಆದ್ರೆ ಇಲ್ಲಿ ಅವರು ಎರಡೂ ರೀತಿಯಾದಂತಹ ಏನು ಆಗಿನ ಕಾಲದ ನಡವಳಿಕೆಗಳಿತ್ತು, ಆಗಿನ ಕಾಲದ ಸ್ಟ್ರೀಮ್ಗಳಿತ್ತು, ಹರಿವುಗಳಿತ್ತು, ಮಂದಗಾಮಿಯಾಗಲಿ ಅಥವಾ ತೀವ್ರಗಾಮಿಯಾಗಲಿ, ಎರಡೂ ಕಡೆಯೂ ಈ ರೀತಿಯಾದಂತಹ ಬಲಿದಾನದ ಅವಶ್ಯಕತೆ ಇದೆ ಮತ್ತು ಬಲಿದಾನವನ್ನ ಕಂಡವರಿದ್ದರು. ಈಗ ನೀವು ಮಂದಗಾಮಿಗಳಿಗೆ ಮಂದಗಾಮಿಗಳಿದ್ದಾರ್ರಿ, ಅವರೇನು ಉಪವಾಸ ಸತ್ಯಾಗ್ರಹ ಕೂಡ್ತಾರೆ ಭಾಳ ಅಂದ್ರ ಅಲ್ಲಿ ಅಲ್ಲಿ ಏನೋ ಒಂದು ಘೋಷಣೆಗಳನ್ನ ಕೂಕೋತ ಬ್ಯಾನರ್ಸ್ಗಳನ್ನ ಬರ್ಕೋತ ಹೋಗ್ತಾರೆ. ಇವರಂಗ ಚಾಕು ಚೂರಿ ಬಂದೂಕನ್ನು ಇಟ್ಕೊಂಡು ದರೋಡೆಯನ್ನ ಮಾಡಿ ಅವರ ರೊಕ್ಕದಿಂದಲೇ ತಮ್ಮ ಎಲ್ಲ ಜನರನ್ನ ಹುರಿದುಂಬಿಸ್ಲಿಕ್ಕೆ ಬಳಸ್ಕೊಂಡು ಪೇಪರ್ ಪ್ಯಾಂಪ್ಲೆಟ್ ಅನ್ನ ಬಳಸ್ಕೊಂಡು ಎಲ್ಲರೊಳಗೆ ಕಿಚ್ಚನ್ನು ಹೊಂದಿಸಿ ಪಂಜುಗಳನ್ನು ಹಿಡ್ಕೊಂಡು ಮೆರವಣಿಗೆ ಮಾಡಿ ಎಲ್ಲೆಂದರಲ್ಲಿ ಚಳವಳಿಗಳನ್ನು ಮಾಡಿ ಅವ್ರ ಮನೆಗೆ ಸುಟ್ಟು ಇವ್ರನ್ನ ಹೊಡೆದು ಅದನ್ನು ಮಾಡಿದವರಿಗೆ ಅಷ್ಟೇ ಸಿಕ್ ಮಾಡಿದವರಷ್ಟೇ ಪ್ರಾಣತ್ಯಾಗವನ್ನ ಮಾಡ್ತಾರ ಅನ್ನುವಂಥ ಕಲ್ಪನೆ ಸುಳ್ಳು ಅನ್ನೋದನ್ನು ಅವ್ರು ಹೇಳ್ತಾರೆ. ಯಾಕಂತಂದ್ರೆ ಉಪ ಅಥವಾ ಮಂದಗಾಮಿ ಏನೂ ಮಾಡಲಾರದೆ ಮೌನ ಸತ್ಯಾಗ್ರಹ, ಶಾಂತ ರೀತಿಯಿಂದಾಗಿ ಸತ್ಯಾಗ್ರಹ ಮಾಡುವಂತಹ ಸಮಯದಲ್ಲಿಯೂ ಕೂಡ ಬ್ರಿಟಿಷರು ಆಕ್ರಮಣವನ್ನ ಮಾಡ್ಯಾರ. ಇವರು ಇದೇ ರೀತಿ ಮುಂದುವರಿತು ಅಂತಂದ್ರೆ ನಮಗೆ ಇವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಈಗ ಭಗತ್ ಸಿಂಗ್ ಅಂತಹವರನ್ನ ನಾವು ತೀವ್ರಗಾಮಿ ಚಳುವಳಿಯ ಒಂದು ಮುಖ್ಯವಾದಂತಹ ಅಂಗ ಅಂತ ನಾವು ಕರೆದಾಗ, ಅವರು ಜೈಲ್ನಲ್ಲಿದ್ದಾಗ ಹೊಡೆದಾಟ ಬಡದಾಟ ಮಾಡಲಿಲ್ಲ. ಅಲ್ಲಿ ಅವರು ಬಳಸಿಕೊಂಡಿದ್ದು ಇದೇ ರೀತಿಯಾದಂಥ ಸತ್ಯಾಗ್ರಹ. ನಾವು ಊಟ ಮಾಡಂಗಿಲ್ಲ, ನಮಗೆ ಬೇಕಾದಂತಹ, ನಾವು ಇದು ನಾರ್ಮಲ್ ಪ್ರಿಸನರ್ಸ್ ಇಲ್ಲ, ಪೊಲಿಟಿಕಲ್ ಪ್ರಿಸನರ್ಸ್ ಇದ್ದೀವಿ, ನಮಗೆ ಬೇಕಾದಂಥ ಸವಲತ್ತು ಕೊಡ್ಲಿಲ್ಲ ಅಂತಂದ್ರೆ ನಾವು ನೀವು ಏನ್ ಬೇಕಾದ್ ಮಾಡ್ರಿ, ನಾವು ನೀರು ಕುಡಿಯಂಗಿಲ್ಲ, ಊಟನೂ ಮಾಡಂಗಿಲ್ಲ ಅಂತ ಉಪವಾಸ ಮಾಡ್ತಾರೆ. ಈ ಉಪವಾಸ ಸತ್ಯಾಗ್ರಹ ಅನ್ನೋದನ್ನ ನಾವು ಬರೇ ಒಂದೇ ಒಂದು ಸ್ಟ್ರೀಮಿಗೆ ನಾವು ಹಿಂಗೆ ಅಂಟಿಸಿ ಮಾಡೋದಲ್ಲ. ಆಮೇಲೆ ತೀವ್ರಗಾಮಿ ಒಂದು ಮನಸ್ಥಿತಿ ಅದು ಬರೀ ಅವರಿಗಷ್ಟೇ ಅದ ಅಂತಂದು ಅವರಿಗೆ ಲೇಬಲ್ ಮಾಡೋದು ಸರಿಯಲ್ಲ. ನೀವು ಎಲ್ಲವನ್ನು ಬಿಟ್ಟು ಒಂದು ಮಾತು ಆಡದೆ ಒಬ್ಬರನ್ನ ವಿರೋಧ ಮಾಡ್ಬೇಕಂತಂದ್ರೆ ಒಳಗೆ ಆ ರೀತಿಯಾದ ಕ್ಷಾತ್ರ ಬೇಕು. ನಿಮ್ಮ ಏನಂತಾರೆ ಬೆನ್ನಿನ ಮೂಳೆ, ನಿಮ್ಮ ಹುರಿ ಅಷ್ಟು ಗಟ್ಟಿಯಾಗಿರ್ಬೇಕು, ಇಲ್ಲಂತಂದ್ರೆ ಬರುವುದಿಲ್ಲ. ಅದಕ್ಕೂ ಅಷ್ಟೇ ರೀತಿಯಾದಂತಹ ಶಕ್ತಿ ಬೇಕು, ಸ್ಟ್ರೆಂತ್ ಬೇಕು. ಬರೀ ಇವ್ರಿಗೆ ಹೊಡೆದಾಟಿ ಬಡದಲಿಕ್ಕೆ ಅಷ್ಟೇ ನಮಗೆ ಸ್ಟ್ರೆಂತ್ ಬೇಕಂತಲ್ಲ, ಬೇಕು. ಸೊ ಎರಡೂ ಕಡೆ ಅಲ್ಲೂ ಕೂಡ ಏನದ, ನಿಮ್ಮ ದನಿ ಮತ್ತೊಬ್ಬರಿಗೆ ಮುಟ್ಟಿಸ್ಲಿಕ್ಕೆ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ನೀವು ಮಾಡುವಂತಹ ಅನೇಕ ರೀತಿಯಾದಂತಹ ಏನಂತಾರ ಅಥವಾ ಅನುಭವಿಸುವಂತಹ ಅನೇಕ ರೀತಿಯಂತ ರೀತಿಯಾದಂತಹ ವಿಕೋಪಗಳು ನಿಮ್ಮನ್ನ ಜರ್ಜರಿತರನ್ನಾಗಿ ಮಾಡ್ತದೆ. ನಿಮ್ಮ ದೇಹವನ್ನ, ನಿಮ್ಮ ಮನಸ್ಸನ್ನು, ಮೊದಲು ಮನಸ್ಸನ್ನ ಜರ್ಜರಿತರನ್ನಾಗಿ ಮಾಡಿ ಆಮೇಲೆ ದೇಹವನ್ನ ನಿಧಾನಕ್ಕೆ ಜರ್ಜರಿತವನ್ನಾಗಿ ಮಾಡ್ತದೆ. ಅಲ್ಲಿಯೂ ಕೂಡ ಬಲಿದಾನದ ಪ್ರಸಂಗಕ್ಕೆ ಹೋಗ್ತೀವಿ. ನೀವು ಬಲಿದಾನಕ್ಕಾಗಿಯೇ ನಾನು ಗಾಂಧಿ ಚಳುವಳಿನ ಸೇರಿದ್ದೆ ಅಂತ ಹೇಳ್ಬೋದು. ಎಷ್ಟೋ ಜನ ಬಲಿದಾನ ಪಟ್ಟಾರ ಕೊಟ್ಟಾರ.
ಅಂದ್ರೆ ಒಟ್ಟಾರೆಯಾಗಿ ನಾವು ನೋಡೋದಾದರೆ ಈ ತೀವ್ರಗಾಮಿಗಳಷ್ಟೇ ಬಲಿದಾನ ಮಾಡುವಂತಹದ್ದಲ್ಲ, ಈ ಮಂದಗಾಮಿಗಳಲ್ಲಿಯೂ ಕೂಡ ಬಲಿದಾನದ ಒಂದು ಕನ್ಸೆಪ್ಟ್ ಇದನ್ನು ಹುಟ್ಟುಹಾಕಿದವರು, ಅಂದ್ರೆ ಆ ವಿಚಾರವನ್ನು ಒಪ್ಪಿದವರು ಬೇಂದ್ರೆ ಅವರು. ಅಂದ್ರೆ ಮಂದಗಾಮಿಗಳು ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಳ್ಳುವ ವಿಧಾನ ಸ್ವಲ್ಪ ಬೇರೆ, ತೀವ್ರಗಾಮಿಗಳು ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಳ್ಳೋದು ದೇಹತ್ಯಾಗದ ಮುಖಾಂತರ.
ಬೇರೆ
ಹೀಗೆ ಎರಡನ್ನೂ ಒಪ್ಪಿ ಒಟ್ಟಾರೆಯಾಗಿ ಸ್ವಾತಂತ್ರ್ಯ ಅದು ನಮಗೆ ಸಿಗಬೇಕು.
ಸಿಗಬೇಕು ಅಂತ
ಅದಕ್ಕಾಗಿ ಆ ಕಾಳಿ ಮಾತೆಯ ಪೂಜೆಯನ್ನು ಮಾಡುವಾಗ ನಮ್ಮನ್ನ ನಾವು ಯಾವುದೋ ಒಂದು ರೀತಿಯಿಂದ ಅರ್ಪಣೆ ಮಾಡಿಕೊಳ್ಳೋದು ಅಷ್ಟೇ.
ಪೂಜೆ ವಿಧಾನಗಳು ಬೇರೆ ಬೇರೆ ಅಷ್ಟೇ. ನಾವು ಇದು ಹೇಳ್ತೀವಲ್ಲ, ಒಬ್ಬ ಒಂದಿಷ್ಟು ಜನ ಪಂಚಪಕ್ವಾನಗಳನ್ನು ನೈವೇದ್ಯವಾಗಿ ಇಡ್ತೀವಿ, ಒಂದಿಷ್ಟು ಜನ ಬೇರೆಯಾದಂಥ ಬಲಿಯನ್ನ ಇರಿಸಿ ನೈವೇದ್ಯವಾಗಿ ಇಡ್ತಾರೆ.
ನೈವೇದ್ಯವಾಗಿ ಇಡ್ತಾರೆ.
ಎರಡೂ ಸಮರ್ಪಣಾ ಭಾವನೆ, ಭಾವ ಒಂದೇ.
ಎರಡರಲ್ಲಿ ಇರುವ ಭಾವನೆ ನಮ್ಮನ್ನ ನಾವು ಸಮರ್ಪಣೆ ಮಾಡಿಕೊಳ್ಳೋದು.
ಹಾ, ಮತ್ತು ಏನಂತಾರ, ಫಲಾಪೇಕ್ಷೆಯೂ ಒಂದೇ,
ಫಲಾಪೇಕ್ಷೆಯು ಒಂದೇ. ವರವನ್ನ ಕೇಳುವಂತಹದ್ದೇ ಅಲ್ಲಿ ಮುಖ್ಯವಾದ ಮುಖ್ಯ ಅಂಶ.
ವಿಧಾನಗಳ
ಆದರೆ ಅದಕ್ಕೆ ಬಳಸುವಂತಹ ವಿಧಾನ ಬೇರೆ ಇದ್ರೂ ಭಾವನಾ ಒಂದೇ.
ಭಾವನೆ.
ಹಂಗ ತೀವ್ರಗಾಮಿ ಮತ್ತು ಮಂದಗಾಮಿ ಇಬ್ಬರ ವಿಧಾನ ಬೇರೆ ಇದ್ರೂ ಅಲ್ಲಿ ಇರುವ ಫಲಾಪೇಕ್ಷೆ ಒಂದೇ. ಇದು ಬೇಂದ್ರೆ ಅವರ
ಅಲ್ಲೂ ಎರಡೂ ಕಡೆನೂ ಬಲಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬರ್ತದ ಅಂತ.
ಹಾ
ನರರೇ, ನಾವು ನರರು, ನಮ್ಮನ್ನು ನಾವು ಯಾವುದೋ ಒಂದು ರೀತಿಯಿಂದಾಗಿ ಸಮರ್ಪಣೆಯನ್ನು ಮಾಡೋದು ನರಬಲಿ ಅಂತ ನಾವು ಅನ್ಕೋಬಹುದು.
ಹಾ ಇದೇ ನರಬಲಿ.
ನರಬಲಿ ಅಂದ್ರೆ ಮತ್ತೊ ಮತ್ತೊಂದು ನರನನ್ನು ಕರೆದುಕೊಂಡು ನಮ್ಮ ವಾಂಛೆಗಾಗಿ ಅವನನ್ನ ಬಲಿ ಕೊಡುವುದಲ್ಲ, ಅದು ಇರಬಹುದು.
ಹಾ
ಆದರೆ ಆ ನರ ನಮಗೆ ಏನಾದರೂ ಕೆಡಕನ್ನ ಮಾಡಿದ್ದ ಅಂತಂದರೆ ಅದು ಆ ಕೆಡಕನ್ನ ಮಾಡ್ಲಿಕ್ಕೆ ಅವನಿಗೆ ಬಂದಂತಹ ಶಕ್ತಿ ಏನಿದೆ, ಆ ಶಕ್ತಿಗೆ ಇದೇ ರೀತಿಯಾದಂತಹ ಉಪಚಾರ ಬೇಕಾಗಿತ್ತು ಅಂತಂದ್ರೆ ಅದಕ್ಕೂ ನಾವು ರೆಡಿ ಇದ್ದೇವೆ, ಅದಕ್ಕೂ ನಾವು ಸಹಿ. ಇಲ್ಲ ಹಂಗಿಲ್ಲ, ಇವಳನ್ನು ಬೇರೆ ರೀತಿಯಾಗಿ ಒಲಿಸ್ಕೋಬಹುದು ಅಂತಿತ್ತಂದ್ರೂ ಅದನ್ನು ಮಾಡ್ಲಿಕ್ಕೂ ನಾವು ಸಹಿ ಇದ್ದೇವೆ. ಬಟ್ ಈಗ ನಾವು ಪಾವಿತ್ರ್ಯವನ್ನು ಕಾಪಾಡಿಕೊಂಡು ಕೈಂಕರ್ಯ ಪುನಸ್ಕಾರ ಕೈಂಕರ್ಯಗಳನ್ನು ಕೈಗೊಳ್ಳಬೇಕಂದ್ರೂ ಅದಕ್ಕೂ ಸಾಕಷ್ಟು ಸ್ಯಾಕ್ರಿಫೈಸಸ್ಗಳನ್ನು ಮಾಡಬೇಕಾಗ್ತದೆ.
ಹೌದು
ನಾವು ಇಲ್ಲಿದ್ದುಕೊಂಡು ಲೌಕಿಕದಲ್ಲಿ ಬದುಕೋತ ಇಲ್ಲೊಂದು ಕಾಲ ಅಲ್ಲೊಂದು ಕಾಲಿಟ್ಟು ನಡೆಯುವುದು ಬಹಳ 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 ಡಿಫಿಕಲ್ಟ್, ಅದು ಮಾಡೋರಿಗೆ ಗೊತ್ತಿರ್ತದೆ. ಸೊ ಅದು ಒಂದು ರೀತಿಯಾದಂತಹ ಬಲಿದಾನನೇ.
ಹೌದು,
ಅಲ್ಲಿ ನಮ್ಮನ್ನು ನಾವು ಅರ್ಪಣೆ, ಯಾಕಂದ್ರೆ ನಮಗೆ ನಮ್ಮ ಉದ್ದೇಶ ಇರುವುದು ನಮ್ಮನ್ನು ಕಂಪ್ಲೀಟ್ ಆಗಿ ಕರಗಿ ಹೋಗ್ಬೇಕು, ಅರ್ಪಣೆ ಮಾಡ್ಕೋಬೇಕು.
ಅರ್ಪಣ ಮಾಡ
ಅದಕ್ಕೆ ಏನೋ ಒಂದು ಗ್ರೇಟರ್ ಕಾಸ್ ಅದ. ಆ ಈ ಒಂದು ಸಂದರ್ಭದಾಗ ಸ್ವಾತಂತ್ರ್ಯಕ್ಕಿಂತ ದೊಡ್ಡದಾದಂತಹ ಒಂದು ಇಚ್ಛೆ ಭಾರತೀಯರಲ್ಲಿ ಯಾರಲ್ಲೂ ಬರಬಾರದು, ಇರ ಇರಲೂ ಕೂಡುದು ಇತ್ತಂದ್ರು
ಇಲ್ಲವೇ ಇಲ್ಲ. ಅದೇ ನಮ್ಮ ವರ, ಅದೇ ನಮ್ಮ ಫಲ.
ಅದೇ ನಮ್ಮ ಫಲ ಈ ಪೂಜೆ.
ಆ ಫಲಕ್ಕಾಗಿ ಈ ಪೂಜೆ. ಅದು ಮಂದಗಾಮಿಗಳು ಮಾಡಬಹುದು, ತೀವ್ರಗಾಮಿಗಳು ಕೂಡ ಮಾಡಬಹುದು. ಹಿಂಗಾಗಿ ಗಾಂಧಿವಾದವನ್ನ ಒಪ್ಪಿ ಅದರಲ್ಲಿರುವ ಒಳ್ಳೆ ವಿಚಾರಗಳನ್ನ ಪೂರ್ಣವಾಗಿ ಒಪ್ಪಿ, ಇನ್ನೊಂದು ಕಡೆಗೆ ತೀವ್ರ ಅವರಂತಹ ಮಹಾನುಭಾವರ ಅವರ ವಿಚಾರ ಏನಿತ್ತು, ತೀವ್ರಗಾಮಿತ್ವ ಅದೇನಿತ್ತು ಅದನ್ನೂ ಕೂಡ ಒಪ್ಪಿ, ಇಬ್ಬರಿಂದ ಆಗುವ ಪೂಜೆ ಒಂದು ಫಲವನ್ನ ಕೊಡ್ಲಿ ಅನ್ನುವ ಇಚ್ಛೆ.
ಸುಭಾಷ್ ಚಂದ್ರ ಬೋಸ್ರಂತ ಅನ್ನುವ ಇಚ್ಛೆ. ಅವು ಯಾಕೆ ಆ ರೀತಿ ಹೇಳ್ತಾರಂತಂದ್ರೆ, ನಾವು ವಿಭಾಗ ಮಾಡ್ತಾ ಕೂತ್ರೆ ಇದು ಒಳ್ಳೆಯದಾದಂತಹ ಏನು ಅಪ್ರೋಚ್, ಇದು ತಪ್ಪಾದಂತಹ ಅಪ್ರೋಚ್ ಅಂತ ನಾವು ವಿಭಾಗ ಮಾಡಿದಾಗ ಅಲ್ಲಿ ಒಡೆದು ಬಿಡ್ತದೆ, ಅಲ್ಲಿ ಯುನಿಟಿ ಅನ್ನೋದು ಬರಂಗಿಲ್ಲ. ಮೊದಲು ನಾವು ಒಂದಾಗಬೇಕು.
ಹ್ಮ್
ಯಾಕಂದ್ರೆ ಆ ಟೈಮಲ್ಲಿ ಸ್ವಾತಂತ್ರ್ಯ ಚಳವಳಿಯ ಕಾಲದಲ್ಲಿ ನಾವು ಈಗ ಪಿಡುಗು ಅಂತ ಕರಿತೀವಿ, ಈ ಜಾತಿ ಭೇದ ಮಾಡ್ತೀವಿ, ಅದು ಮಾಡ್ತಾರೆ ಅಂತಂದು. ಅವಾಗೂ ಕೂಡ ಸ್ವಾತಂತ್ರ್ಯ ಚಳವಳಿಗಳಿಗೂ ಈ ಜಾತೀಯತೆಯ ಒಂದು ಪಟ್ ಹಣೆಪಟ್ಟಿಯನ್ನ ಇಟ್ಟು ನೋಡಿದಂತಹವರು ಇದ್ದರು. ಇವರಷ್ಟೇ ಇದು ಮಾಡ್ತಾರ, ಅವ್ರು ಹಿಂಗ್ ಮಾಡ್ತಾರ, ಇವ್ರು ಹಿಂಗ್ ಮಾಡ್ತಾರ ಅಂತ. ಅದನ್ನ ಮರೆತು ನಾವು ಒಂದಾಗಬೇಕು ಅನ್ನೋದು ಒಂದು ದೊಡ್ಡದಾದಂತಹ ತತ್ವ. ಆ ಒಂದು ಮೆಸೇಜನ್ನು, ಸಂದೇಶವನ್ನು ಅವರಿಗೆ ಕೊಡುದಿತ್ತು. ಆಮೇಲೆ ಇಡೀ ಇಡಿಯಾದ ಪ್ರಕೃತಿ, ನಮ್ಮ ನಮ್ಮ ಸುತ್ತಮುತ್ತಲಿರುವ ಎಲ್ಲ ಪ್ರಕೃತಿಯೂ ಕೂಡ ನಮಗೆ ಈ ಒಂದು ಕಾರ್ಯದಲ್ಲಿ ಸಾಥ್ ಕೊಡಬೇಕನ್ನುವಂತಹ ದೊಡ್ಡ ಮಹತ್ತರವಾದಂತಹ ಆಸೆ. ನಾವು ಒಂದು ಯಾವುದೇ ರೀತಿಯಾದ ಇಚ್ಛೆಯನ್ನ ಪಡೀಲಿಕ್ಕೆ ಯಾವುದೇ ಒಂದು ಆಧ್ಯಾತ್ಮ ಚಿಂತನೆಯನ್ನ ಮಾಡ್ತಾ ಯಾವುದೋ ಒಂದು ಶಕ್ತಿಯನ್ನು ನಾವು ಪೂಜಿಸ್ತಿರ್ತೀವಿ, ಮನ ಮನನ ಮಾಡ್ಕೋತಾ ಇರ್ತೀವಲ್ಲ, ಅವಾಗ ನಮಗೆ ಏನು ಅನಿಸ್ತದೆ ಅಂತಂದ್ರೆ ಅದು ಒಂದು ಮೂಮೆಂಟಿಗೆ ಇಡೀ ನನ್ನ ಸುತ್ತಲಿನ ವಾತಾವರಣವು ಇದಕ್ಕೆ ಪೂರಕವಾಗಿ ನನಗೆ ಬೇಕಾದಂತಹ ಅಗತ್ಯವನ್ನ ಸಾಮಗ್ರಿಗಳನ್ನು ಒದಗಿಸ್ಲಿಕ್ಕತ್ತಾವೇನೋಪ್ಪ ಅಂತ ಅನಿಸುವಂತಹ ಅನೇಕ ಸಮಯಗಳು ಬಂದಿರ್ತವೆ. ಹಂಗ ಬಂದಾಗ ಆ ಕ್ರಿಯೆ ಪೂರ್ತಿಯ ಫಲವನ್ನ ಮುಟ್ಟಿ ಒಂದು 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 ಪೀಕ್, ಆಧ್ಯಾತ್ಮದ ಪೀಕಿಗೆ ಏರಿ ನಮ್ಮ ಮನಸ್ಸು ಪ್ರಸನ್ನವಾಗಿ ಉಳಿಯುವಂತಹ ಎಷ್ಟೋ ಸಂದರ್ಭಗಳನ್ನು ನಾವು ನೋಡ್ತೀವಿ. ಇಲ್ಲೇ ಅವರು ಆ ರೀತಿಯಾದಂತಹ ಸಪೋರ್ಟ್ ಎಲ್ಲಾ ಕಡೆಯಿಂದ ಬರಲಿ ಅಂತ ಕೇಳ್ತಾರೆ. ಹಂಗೆ ಬರ್ಬೇಕಂತಂದ್ರೆ ಎಲ್ಲರಲ್ಲಿಯೂ ಒಂದೇ ರೀತಿಯಾದಂತಹ ಭಾವನೆ ಹುಟ್ಟಬೇಕು, ಒಂದೇ ರೀತಿಯಾದಂತಹ ಅಪೇಕ್ಷೆ ಇರಬೇಕು.
ಹ್ಮ್
ನಿಮ್ಮ ವಿಧಾನಗಳನ್ನು ನೀವು ಯಾವ್ದು ಬೇಕಾದ್ದನ್ನು ಬಳಸ್ಕೊಳ್ಳಿ, ಆದ್ರೆ ನಿಮ್ಮ ಅಂತಿಮವಾದಂತಹ ಇಚ್ಛೆ ಅದು ಬದಲಾಗಬಾರ್ದು. ಬದಲಾಯಿತು ಅಂತಂದ್ರೆ ಭೂಮಿ ಮಾತೆಗೆ ತಿಳಿಯಂಗಿಲ್ಲ, ಯಾರಿಗೆ ಸಪೋರ್ಟ್ ಮಾಡ್ಲಿ ಯಾರಿಗೆ ಬಿಡ್ಲಿ ಅಂತ ಆಗ್ಬಾರ್ದು.
ಹ್ಮ್
ಒಕ್ಕೊರಲಿಂದ ಅವಳು ಕೂಡ, ಅವ್ರು ಹೇಳ್ತಾರೆ, ಭೂಮಿ ಮಾತೆಯು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಜ್ವಾಲಾಮುಖಿಗಳನ್ನು ಹುಟ್ಟಿಸಿ ಸ್ಫೋಟಿಸಿಕೊಂಡು ನಮ್ಮ ಈ ಕಾರ್ಯಕ್ಕೆ ತನ್ ತಾನು ಜೊತೆಗೂಡಲಿ ಅಂತ ಬೇಡ್ಕೋತಾರೆ.
ಹ್ಮ್
ಬರೀ ನಾವಷ್ಟೇ ಅಲ್ಲ, ಬರೀ ಮದ್ದು ಗುಂಡು ಇವುಗಳಷ್ಟೇ ಅಲ್ಲ, ಭೂಮಿ ತಾಯಿಯು ಕೂಡ ಆ ರೀತಿಯಾಗಿ ಜೋಡಿಸ್ಕೊಳ್ಳಿ ಅಂತ ಆ ಒಂದು ಪೂಜೆ, ಆ ಒಂದು ಏನಂತಾರೆ ಇಚ್ಛೆಯನ್ನ ಪಡೆ ಪ್ರತಿಫಲವನ್ನ ಪಡೆದುಕೊಳ್ಳುವ ಕ್ರಿಯೆಗೆ ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೆ ಇವ್ರು ಬೇಕು ಇವ್ರು ಬೇಡ, ನಾನು ಈ ವಾದವನ್ನು ಒಪ್ಪಿ ಇವರಿಗೆ ಬೇಕಾದಂತಹ ಒಂದು ಏನಂತಾರ ಒಂದು ಒಂದು ತತ್ ಅಥವಾ ಏನೋ ಒಂದೊಂದು ಕಾನ್ಸೆಪ್ಟ್ ಅನ್ನ ಕೊಡ್ತೀನಿ, ಇವ್ರ ಕಿಚ್ಚನ್ನು ಹುಟ್ಟಿಸ್ಲಿಕ್ಕೆ ಇವ್ರಿಗೆ ಇವ್ರಿಗೆ ಹೆಂಗೆ ಬೇಕು ಹಂಗಷ್ಟೇ ಬರಿತೀನಿ ಅಂತ ಅನ್ಕೋತ ಕೂಡುವಂತ ಕಾಲ ಅವಾಗ ಇರ್ಲಿಲ್ಲ.
ಹ್ಮ್
ಅದಕ್ಕಾಗಿ ಇದನ್ನ ನಾವು ಹಿಂಗ ಅವ್ರು ಗಾಂಧಿವಾದನ ಒಪ್ತಿದ್ರು, ಯಾಕೆ ಹಿಂಗ್ ಬರ್ದಾರ ಅಲ್ಲ, ಅಲ್ಲೂ ಕೂಡ ಇಷ್ಟೇ ತೀವ್ರವಾದಂತಹ ಬಲ್ ವಿಚಾರಗಳು ಮತ್ತು ಬಲಿದಾನದ ಬಲಿದಾನದ ತೀವ್ರತೆ ಇಷ್ಟೇ ಅದ ಅಂತ ಹೇಳ್ತಾರೆ.
ವಿಚಾರಗಳು. ಹ್ಮ್
ಸೊ ಅಲ್ಲಿ ಅವರು ಅದನ್ನ ನೆಗೆಟ್ ಮಾಡಂಗಿಲ್ಲ, ಅದನ್ನ ಇಟ್ಕೊಂಡೇ ಅದರಲ್ಲಿಯೂ ಈ ರೀತಿಯ ಬಂದು ಹೇಳ್ತಾರೆ.
ಹ್ಮ್ ಅದ ಅಂದ್ರೆ ಅವರ ಧ್ವನಿ ಗಾಂಧಿವಾದದ ಒಳ್ಳೆಯ ವಿಚಾರಗಳನ್ನು ಒಪ್ಪಿದ್ದು, ಅದರ ಜೊತೆಗೆ ತೀವ್ರಗಾಮಿಗಳಲ್ಲಿ ಇರುವಂತಹ ತೀವ್ರತೆಯೂ ಬೇಕು, ಮಂದಗಾಮಿಗಳಲ್ಲಿರುವ ಒಂದು ಶಾಂತ ಸ್ವಭಾವ, ಅದರಿಂದ ಪ್ರತಿಭಟಿಸುವ ರೀತಿ ಎರಡೂ ಬೇಕು. ಎರಡರಿಂದ ನಮಗೆ ಈ ಫಲ ಸಿಗಲಿ ಅನ್ನುವ ವಿಚಾರವೇ ಅವರ ಆ ಪದ್ಯದ ಧ್ವನಿಯಾಗಿದೆ ಅಂತ ತಾವು ಹೇಳಿದರೆ ಬಹಳ ಸುಂದರವಾಗಿತ್ತು. ಈ ನರಬಲಿಯ ಪದ್ಯ ಇದನ್ನು ನಾವು ಓದ್ತಾ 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 ಹೋದಂತೆ ನಮ್ಮಲ್ಲಿಯೂ ಆ ಕಿಚ್ಚು ಹುಟ್ಟುತ್ತದೆ. ದೇಶಕ್ಕಾಗಿ ನಮ್ಮನ್ನು ನಾವು ಸಮರ್ಪಣ ಮಾಡಿಕೊಂಡು ದೇಶವನ್ನು ಉಳಿಸಬೇಕು ಅನ್ನುವ ಪ್ರಸಂಗ ಗೊತ್ತಾಗ್ತದೆ. ಎಪ್ಪತ್ತೈದು ವರ್ಷಗಳ ಹಿಂದೆ ಬ್ರಿಟಿಷರ ಆ ದುರಾಡಳಿತ, ಆ ಆಡಳಿತದ ವ್ಯವಸ್ಥೆಯಲ್ಲಿ ನಮ್ಮ ಜನ ಒದ್ದಾಡಿದ್ದು, ಅದಕ್ಕಾಗಿ ಈ ರೀತಿಯಾದ ಪದ್ಯವನ್ನು ಬರೆದದ್ದು ಇವತ್ತಿಗೂ ಪ್ರಸ್ತುತ. ಯಾಕೆಂದ್ರೆ ನಾ ಇವತ್ತು ಸ್ವತಂತ್ರವಾಗಿರಬಹುದು, ಭಾರತ ಮುನ್ನಡೀತಾ ಇರಬಹುದು, ಆದರೆ ಕೆಲವು ಭಯೋತ್ಪಾದಕರ ದಾಳಿ ಇತ್ಯಾದಿಗಳಿಂದ ನಮ್ಮ ಭಾರತೀಯ ಸ್ತ್ರೀಯರಿಗೆ ಆಗುವ ಅನ್ಯಾಯಗಳು, ಭಾರತೀಯರಿಗೆ ಆಗ್ತಾ ಇರುವ ಅನ್ಯಾಯ, ಅವರ ಸಾವು ನೋವುಗಳು, ಇವುಗಳನ್ನು ನೋಡಿದಾಗ ಭಾರತೀಯರೆಲ್ಲರಲ್ಲಿಯೂ ಈ ಭಾವನೆ ಅದು ಪುಟದೇಳುತ್ತದೆ. ಅದು ಪ್ರಸ್ತುತ ಅಂತ ನನ್ನ ಭಾವನೆ. ನರಬಲಿಯನ್ನು ನಾವು ನೋಡಿದಾಗ ಇದು ಇವತ್ತು ಆ ಪೆಹಲ್ಗಾಮ್ನಲ್ಲಿ ಆದ ಏನು ಒಂದು ಘಟನೆ ಇದೆ, ಅದಕ್ಕೆ ಒಂದು ಆ ಬ್ರಿಟಿಷರ ಆಡಳಿತದ ಸಂದರ್ಭದಲ್ಲಿ ಆದದ್ದು ಮತ್ತು ಇವತ್ತು ಸ್ವಲ್ಪ ಎರಡು ಹೋಲಿಕೆ ಆಗ್ತದೆ. ಅದಕ್ಕೆ ಪ್ರತಿಯಾಗಿ ನಾವು ನಮ್ಮ ಕೇಂದ್ರ ಸರ್ಕಾರದಿಂದ ನಡೆದಂತಹ, ನಮ್ಮ ಸೈನಿಕರು ಮಾಡಿದಂತಹ ಆಪರೇಷನ್ ಸಿಂಧೂರ, ಆ ಸಂದರ್ಭದಲ್ಲಿ ಅನೇಕ ಭಯೋತ್ಪಾದಕರನ್ನ ಮೆಟ್ಟಿ ನಿಂತಂತಹದ್ದು ಇದು ಒಂದು ರುದ್ರಕಾಳಿಯ ಪೂಜೆ.
ಹೌದು, ಅವರು ಅದೇ ಹೇಳ್ತಾರೆ. ಅಲ್ಲಿ ಪ್ರತಿಯೊಂದು ಖಂಡದ ಕೊನೆಯಲ್ಲಿ ಈ ರೀತಿಯಾಗಿ ಪೂಜೆ ಮಾಡಿದರೆ, ಈ ರೀತಿಯಾಗಿ ಅರ್ಚನೆ ಮಾಡಿದರೆ ಕಾಳಿಯ ಪೂಜೆ ಶುದ್ಧ ಆಗ್ತದೆ. ಮೂಢರು ಇದಕ್ಕೆ ಯುದ್ಧ ಅಂತ ಕರೀತಾರೆ ಅಲ್ಲ ಅಂತ. ಬಟ್ ಈ ಎರಡು ವಾಕ್ಯಗಳಿದಾವಲ್ಲ, ಇದು ಪ್ರತಿಯೊಂದು ಖಂಡದಲ್ಲಿ ಬೇರೆ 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 ಅರ್ಥವನ್ನು ಕೊಡ್ತದೆ. ಒಂದು ಖಂಡದಲ್ಲಿ ವ್ಯಂಗ್ಯ ಮಾಡಿದ್ರೆ ಇನ್ನೊಂದು ಖಂಡದಲ್ಲಿ ಇದೇ ಸರಿಯಾದಂತಹ ಪೂಜೆ, ಈ ಒಂದು ಮೂರ್ತಿ ವೈಶಿಷ್ಟ್ಯ ಅದು ಇದೇ ಇದೇ ಮಾಡಬೇಕು ಅಂತ ಒಮ್ಮೆ ಹೇಳ್ತಾರೆ, ಖಡಾಖಂಡಿತವಾಗಿ ಇದೇ ರೀತಿಯಾದಂತಹ ಪ್ರೊಸೆಸ್ ಮಾಡಬೇಕು ಅಂತ ಹೇಳ್ತಾರೆ.
ಇದು ಇದು ಬೇಂದ್ರೆ ಅವರ ಪದ್ಯ ವೈಶಿಷ್ಟ್ಯ. ಹೌದು,
ಇನ್ನೊಂದು ಕಡೆ ನಾವು ಹೇಳ್ತೀವಲ್ಲ, ಉತ್ಪ್ರೇಕ್ಷೆ ಮಾಡಿ ಹೇಳ್ತೀವಲ್ಲ,
ಅದೇ ಇಲ್ಲಿ ಬಂತಲ್ಲ, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ.
ಎಂಬ ಯುದ್ಧ
ಇದನ್ನ ಅನ್ನುವ ಧಾಟಿಯೊಳಗ, ಇದನ್ನ ಅನ್ನುವ ಶೈಲಿಯೊಳಗ ಅದರ ಅರ್ಥ ಅಡಗಿದೆ.
ಅರ್ಥ ಅರ್ಥ ಅದು
ಬಹಳ ಬಹಳ ಸುಂದರವಾದ ಅರ್ಥ. ಇಂತಹ ಪದ್ಯ ಇದು ಇವತ್ತಿಗೂ ಪ್ರಸ್ತುತ. ಇದು ಈ ಸಿಂಧೂರವನ್ನ ಅಳಿಸುವ ಈ ಯುದ್ಧಕ್ಕೆ ನಾವು ಕೊಟ್ಟ ಆಪರೇಷನ್ ಸಿಂಧೂರ ಅನ್ನುವ ನಮ್ಮ ಸೈನಿಕರ ಒಂದು ಏನು ಪ್ರತಿಕ್ರಿಯೆ ಇತ್ತು ಆ ಭಯೋತ್ಪಾದಕರ ದಾಳಿಗೆ, ಇದಕ್ಕೆ ನಮ್ಮೆಲ್ಲರಿಗೂ ಮತ್ತೆ ಅದನ್ನು ಹುರಿದುಂಬಿಸುವ, ರಾಷ್ಟ್ರ ಒಂದು ಭಕ್ತಿಯನ್ನ ಜಾಗೃತಗೊಳಿಸುವ ಪದ್ಯ ಇದಾಗಿದೆ. ಇಂತಹ ಈ ಪದ್ಯದ ವಿಚಾರ ಇದು ಬಹಳ ದೊಡ್ಡದಾದದ್ದು. ಅವರು ಎಷ್ಟು ಬರೆದಿದ್ದಾರೆ ಅದರಲ್ಲಿಯೇ ಒಂದೊಂದು ಒಂದೊಂದು ಶಬ್ದಕ್ಕೆ ನೂರು ಸಾವಿರ ಹತ್ತಾರು ಸಾವಿರ ಅರ್ಥಗಳಿವೆ. ಅದಕ್ಕೆ ಅವರೇ ಹೇಳ್ತಾರಲ್ಲ, ಕಂಡವರಿಗೆ ಕಾಣುತ್ತದ ಕಂಡವರಿಗಲ್ಲ.
ಅಲ್ಲ
ಅಂದ್ರೆ ಕಣ್ ಯಾರು ನೋಡಬೇಕು ಅಂತ ಕುಳಿತುಕೊಂಡು ಹೋಗ್ತಾರೆ ಅವರಿಗೆ ಒಂದೊಂದು ಒಂದೊಂದು ಅರ್ಥ ಗೋಚರ ಆಗ್ತದೆ, ಕಂಡು ಕಂಡವರಿಗಲ್ಲ ಅಂತ.
ಅಲ್ಲ.
ಹೀಗೆ ಕಾಣುವ ಒಂದು ಇಚ್ಛೆಯಿಂದ ಸ್ವಲ್ಪ ಅದರ ವಿಮರ್ಶೆಯನ್ನ, ಚಿಂತನೆಯನ್ನ ನಾವು ಮಾಡಿದ್ದೇವೆ. ಬಹಳ ಸುಂದರವಾಗಿ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಶ್ರೀರಂಗ ಪರ್ವತಿಕರವರು ಉತ್ತರಿಸಿದ್ದಾರೆ, ಅವರದೇ ಆದ ವಿಚಾರಗಳನ್ನ ತಿಳಿಸಿದ್ದಾರೆ. ಬೇಂದ್ರೆ ಅವರ ಮನಸ್ಸು ಅದು ಹೇಗೆ ಈ ಕೃತಿಯಲ್ಲಿ ಇದೆ, ಅವರ ಅವರ ವಿಚಾರಗಳು ಹೇಗಿವೆ ಅನ್ನೋದನ್ನ ವಿವಿಧ ದೃಷ್ಟಿಕೋನಗಳಿಂದ ಉತ್ತರಿಸಿದ್ದಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಾವು ನರಬಲಿ ಅನ್ನುವ ಕವಿತೆಯ ಅರ್ಥವನ್ನ ಚಿಂತನ ಮಾಡುವ, ಅದರ ವಿಮರ್ಶೆಯನ್ನು ಮಾಡುವ ಪ್ರಯತ್ನ ಮಾಡಿದ್ದೇವೆ. ಎಲ್ಲ ಕೇಳುಗರಿಗೆ ಅತ್ಯಂತ ಧನ್ಯವಾದಗಳು. ಹಾಗೂ ನಮ್ಮೆಲ್ ನಮಗೆ ಈ ಎಲ್ಲ ವಿಚಾರಗಳನ್ನ ವಿಮರ್ಶೆ ಮಾಡಿ ತಿಳಿಸಿಕೊಟ್ಟ ಶ್ರೀರಂಗ ಅವರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.